ನಮಸ್ಕಾರ, Sanatana Maarga ವಾಸ್ತು ವಿಚಾರಗಳಿಗೆ ಸುಸ್ವಾಗತ. ನೈಸರ್ಗಿಕವಾಗಿ ಪ್ರಕೃತಿಯಲ್ಲಿ ಕಾಮನಬಿಲ್ಲಿನಲ್ಲಿ ಗೋಚರಿಸುವಂತಹ ಸಪ್ತ ವರ್ಣಗಳಲ್ಲಿ ಪ್ರತಿಯೊಂದು ಬಣ್ಣವು ಅದರದೇ ಆದಂತಹ ಶಕ್ತಿಯನ್ನು ಒಳಗೊಂಡಿದೆ. ಈ ಬಣ್ಣಗಳನ್ನು ಮನೆಯ ವಾಸ್ತುವಿನ ಶಕ್ತಿಯ ಅಸಮತೋಲನವನ್ನು ಸಮತೋಲನಗೊಳಿಸಲು ಬಳಸಬಹುದಾಗಿದೆ. ಪ್ರತಿಯೊಂದು ದಿಕ್ಕು ಅಥವಾ ವಲಯವು ಒಂದೊಂದು ತತ್ವವನ್ನು ಸೂಚಿಸುತ್ತದೆ. ಆ ತತ್ವಕ್ಕೆ ವಿರುದ್ಧವಾಗಿ ಮಾಡುವಂತಹ ಚಟುವಟಿಕೆಯಿಂದ ಆ ಮನೆಯಲ್ಲಿ ಪ್ರಕೃತಿ ಶಕ್ತಿಗಳ ಅಸಮತೋಲನ ಅನ್ನುವಂಥದ್ದು ಉಂಟಾಗುತ್ತದೆ. ಈ ಶಕ್ತಿಗಳ ಸಮತೋಲನವನ್ನು ಮಾಡಲು ಪರಿಹಾರವಾಗಿ ಈ ಬಣ್ಣಗಳನ್ನು ಬಳಕೆ ಮಾಡುವುದರಿಂದ ಸಮತೋಲನಗೊಳಿಸಬಹುದಾಗಿದೆ. ಯಾವ ಯಾವ ದಿಕ್ಕಿಗೆ ಯಾವ ಯಾವ ಬಣ್ಣವನ್ನು ಬಳಸಬಹುದು, ಆ ಬಣ್ಣಗಳನ್ನು ಹೇತಕ್ಕಾಗಿ ಬಳಸಬೇಕು, ಇದು ಶಕ್ತಿಗಳ ಸಮತೋಲನದಲ್ಲಿ ಯಾವ ರೀತಿ ಸಹಾಯ ಮಾಡುತ್ತದೆ, ಈ ಎಲ್ಲ ವಿಚಾರವನ್ನು ಲಾಜಿಕ್ಕಾಗಿ ಮಾಡಲಾಗಿದೆ. ಉದಾಹರಣೆಗೆ, ಸಾಮಾನ್ಯವಾಗಿ ಜಲತತ್ವವನ್ನು ಹಸಿರು ಬಣ್ಣವು ಸೂಚಿಸಿದರೆ ನೇರಳೆ ಬಣ್ಣವನ್ನು ಆಕಾಶ ತತ್ವವು ಪ್ರತಿಬಿಂಬಿಸುತ್ತದೆ. ಈ ರೀತಿ ವಾಸಿಸುವಂತಹ ಮನೆಯಲ್ಲಿ ಯಾವ ಒಂದು ಶಕ್ತಿಯು ವ್ಯತ್ಯಾಸವಾಗಿದೆಯೋ ಅದಕ್ಕೆ ಅನುಗುಣವಾಗಿ ಈ ಬಣ್ಣಗಳ ಥೆರಪಿಯನ್ನು ಮಾಡಿಕೊಳ್ಳುವುದರಿಂದ ಆ ಮನೆಯಲ್ಲಿ ಪ್ರಕೃತಿ ಶಕ್ತಿಗಳು ಸಮತೋಲನವಾಗಿ ವಾಸ್ತು ಪ್ರಕಾರ ಆರೋಗ್ಯದಲ್ಲಿ ಅಭಿವೃದ್ಧಿಯನ್ನು ಉಂಟು ಮಾಡುತ್ತದೆ. ಖಚಿತವಾಗಿರುವ ಮತ್ತು ಲಾಜಿಕಲ್ ಆಗಿರುವಂತಹ ಈ ಬಣ್ಣದ ಥೆರಪಿಯನ್ನು ಮನೆಯಲ್ಲಿ ದಿಕ್ಕುಗಳಿಗೆ ಅನುಗುಣವಾಗಿ ಅಳವಡಿಸಿ ನೆಮ್ಮದಿಯ ಜೀವನವನ್ನು ಪಡೆಯಿರಿ. ಹೆಚ್ಚಿನ ಮಾಹಿತಿಗಾಗಿ ಇಂದೇ ನಮ್ಮ ಸನಾತನ ವಾಸ್ತು ಮಾರ್ಗವನ್ನು ಸಂಪರ್ಕಿಸಿ. ಧನ್ಯವಾದಗಳು.